ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ತಾಲೂಕಾ ಕಚೇರಿಯಲ್ಲಿ ತಹಶೀಲ್ದಾರ್ ರೆಹಾನ್ ಪಾಷಾ ನೇತೃತ್ವದಲ್ಲಿ ರೈತರು ಹಾಗೂ ಬ್ಯಾಂಕ್ ಅಧಿಕಾರಿಗಳ ಸಭೆ ನಡೆಯಿತು. ಈ ವೇಳೆ ಮಾತನಾಡಿದ ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ, ತಾಲೂಕಿನಲ್ಲಿ ಮಳೆ ಬಾರದೆ ಬರಗಾಲದ ಪರಿಸ್ಥಿತಿ ಆವರಿಸಿದ್ದು, ಸರ್ಕಾರವೇ ಚಳ್ಳಕೆರೆ ತಾಲೂಕನ್ನ ಬರಪೀಡಿತ ತಾಲೂಕು ಎಂದು ಘೋಷಣೆ ಮಾಡಿದ್ರೂ ಸಹ ಬ್ಯಾಂಕ್ ಅಧಿಕಾರಿಗಳು ರೈತರ ಬೆಳೆ ಸಾಲಗಳಿಗೆ ನೋಟಿಸ್ ಜಾರಿ ಮಾಡಿ ಕಿರುಕುಳವನ್ನು ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ರೈತರ ಖಾತೆಗಳಿಗೆ ಸರ್ಕಾರದ ಯೋಜನೆಗಳ ಹಣ ಬಂದಿದ್ರೂ ಕೂಡ ಈ ಹಣವನ್ನು ಸಾಲದ ಖಾತೆಗೆ ಜಮೆಗೊಳಿಸಿ ಖಾತೆಗಳನ್ನು ನಿಷ್ಕ್ರಿಯಗೊಳಿಸುತ್ತಿದ್ದಾರೆ. ಇದರಿಂದ ರೈತರು ತಮ್ಮ ಜೀವನವನ್ನು ನಡೆಸಲು ಕಷ್ಟಕರವಾಗುತ್ತಿದೆ. ರೈತ ಮಹಿಳೆಯರು ತಮ್ಮ ದಿನನಿತ್ಯದ ಜೀವನವನ್ನು ಸಾಗಿಸಲು ಖಾಸಗಿ ಸಂಸ್ಥೆಗಳ ಸಂಘಗಳಲ್ಲಿ ಸಾಲವನ್ನು ಪಡೆದಿರುತ್ತಾರೆ. ಈ ಹಣಗಳು ಖಾತೆಗಳಿಗೆ ಜಮಾ ಆಗುತ್ತಿದ್ದಂತೆ ಆ ಹಣವನ್ನು ಸಹ ಸಾಲಕ್ಕೆ ಜಮಾ ಮಾಡಿಕೊಳ್ಳುವುದು ಸರಿಯಲ್ಲ. ಇಂತಹ ಕ್ರಮಗಳನ್ನು ಬ್ಯಾಂಕ್ ಅಧಿಕಾರಿಗಳು ಇನ್ನು ಮುಂದೆ ಅನುಸರಿಸಕೂಡದು. ಮುಂದಿನ ದಿನಗಳಲ್ಲಿ ಇಂತಹ ಪ್ರಕರಣಗಳು ಕಂಡು ಬಂದಲ್ಲಿ ಬ್ಯಾಂಕ್ಗಳ ಮುಂದೆ ರೈತರು ಧರಣಿಯನ್ನು ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದರು. ರೈತ ತಿಪ್ಪಾರೆಡ್ಡಿ ಮಾತನಾಡಿ, ನಗರದಲ್ಲಿ ಖಾಸಗಿ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಜಾತಿ ಪ್ರಮಾಣ ಪತ್ರ ಪಹಣಿಯನ್ನು ಪಡೆಯಲು ರೈತರಿಂದ ಹೆಚ್ಚಿನ ಹಣವನ್ನು ವಸೂಲಿ ಮಾಡುತ್ತಿದ್ದು, ಇದಕ್ಕೆ ತಾಲೂಕಾ ಆಡಳಿತ ಕಡಿವಾಣವನ್ನು ಹಾಕಬೇಕು. ಎಫ್ಐಡಿ ಮಾಡಿಸಲು ಹೋದಾಗ ಪಿತ್ರಾರ್ಜಿತ ಪಹಣಿಗಳಲ್ಲಿ ಬದಲಾವಣೆ ಆಗದಿದ್ದ ಸಂದರ್ಭದಲ್ಲಿ ಲೋಪದೋಷಗಳು ಕಂಡು ಬಂದಿರುವುದರಿಂದ ಎಫ್ಐಡಿ ಮಾಡಿಸಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ತ್ವರಿತಗತಿಯಲ್ಲಿ ಇಂತಹ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಆಗ್ರಹಿಸಿದರು. ತಹಶೀಲ್ದಾರ್ ರೆಹಾನ್ ಪಾಷಾ ಮಾತನಾಡಿ, ತಾಲೂಕಿನಲ್ಲಿ ಬರದ ಪರಿಸ್ಥಿತಿ ಇರುವುದರಿಂದ ಬ್ಯಾಂಕ್ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ರೈತರ ಮನೆ ಬಾಗಿಲಿಗೆ ನೋಟಿಸನ್ನು ಅಂಟಿಸಿ ಬರುವುದು ಅಥವಾ ಪೋಸ್ಟ್ಗಳ ಮೂಲಕ ಕಳುಹಿಸುವುದನ್ನು ಮಾಡಬಾರದು. ಈ ರೀತಿಯಾಗಿ ಕಂಡುಬಂದರೆ ಬ್ಯಾಂಕುಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಲಾಗುವುದು. ರೈತರು ಬೆಳೆ ಪರಿಹಾರವನ್ನು ಪಡೆಯಲು ತಕ್ಷಣವೇ ಎಫ್ಐಡಿಯನ್ನು ಮಾಡಿಸಬೇಕು. ಎಫ್ಐಡಿ ಮಾಡಿಸದಿದ್ದಲ್ಲಿ ಸರ್ಕಾರ ಘೋಷಣೆ ಮಾಡಿರುವ 2000 ಬರ ಪರಿಹಾರ ಹಣವು ನೇರವಾಗಿ ಖಾತೆಗೆ ಜಮಾ ಆಗಲಿದೆ. ತಕ್ಷಣವೇ ಎಫ್ಐಡಿ ಮಾಡಿಸಿ ಸರ್ಕಾರದ ಯೋಜನೆಯನ್ನು ಪಡೆದುಕೊಳ್ಳಬೇಕು. ಈಗಾಗಲೇ ತಾಲೂಕಿನಲ್ಲಿ ಸುಮಾರು 75,000 ರೈತರು ಎಫ್ಐಡಿ ಮಾಡಿಸಿದ್ದು, ಬಾಕಿ ಉಳಿದಿರುವ ರೈತರು ಕೂಡಲೇ ಎಫ್ಐಡಿ ಮಾಡಿಸಿ ಅನುಕೂಲ ಪಡೆದುಕೊಳ್ಳಬೇಕು ಎಂದು ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ರೈತರ ಸಮಸ್ಯೆಗಳನ್ನು ಆಲಿಸಿದ ಬ್ಯಾಂಕ್ ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ಸ್ಪಂದಿಸುವುದಾಗಿ ಭರವಸೆಯನ್ನ ನೀಡಿದರು. ಈ ವೇಳೆ ರೈತ ಮುಖಂಡರಾದ ಸುರೇಶ್, ರಾಜಣ್ಣ, ಶ್ರೀಕಂಠಮೂರ್ತಿ, ಹನುಮಂತಪ್ಪ, ತಿಪ್ಪಾರೆಡ್ಡಿ, ಯರಿಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮೌನೇಶಾಚಾರ್, NKS TV4, Challakere.
ಅದಕ್ಕೆ ಬಿಸಿ ಇರಲ್ಲ.
ಅದಕ್ಕೆ ಬಿಸಿ ಇರಲ್ಲ.
ನಮ್ಮ ಪಾಣಿ ಕೊಡಕ್ ಮಾತ್ರ ಬಿಸಿ ಇರ್ತದ PDOಗಳು.
ಹಾಂ, ಬಿಸಿ ಇರುತ್ತೆ. ಅವ್ರು ಹೇಳೋದೇ ಅಷ್ಟೇ ಸರ್.
ಹೌದಲ್ರಿ?
ಅವ್ರು
ನರೇಗಾ ಮಾಡ್ಕೋಬೇಕು ಅಂದ್ರೆ ನರೇಗಾ ಮಾಡ್ಕೊಳಕ್
ನರೇಗಾ ಮಾಡ್ಕೊಳಕು, ಬಿಲ್ ಮಾಡ್ಕೊಳಕು.
ಯಾವ ಕಂಪ್ಯೂಟರ್ನವ್ರು ಹೋದ್ರು ಅದನ್ನೇ ಹೇಳೋದು, server busy, server busy.
ಇದಿರಲ್ಲ ಅವರಿಗೆ. ಪಾಣಿ ಕೊಡಕ್ ಮಾತ್ರ Server busy ಇರ್ತಂತ. ಅವ್ರು ಬಂದಾಗ ಕೆಲಸ ಆಗ್ತವೆ.
ಪ್ರತಿಯೊಂದು ಗ್ರಾಮ ಪಂಚಾಯತ್ಗೂ BSNL live network ಹಾಕಿದ್ದಾರೆ.
ಈಗ ನಿಮ್ಮಲ್ಲೇ ಈಗ ಎಷ್ಟೋ ಜನ ರೈತ ಸಂಘದವರು ಮೆಂಬರ್ಗಳು ಇರ್ತಾರೆ, ಅದೇ ಪಂಚಾಯತಿ ಮೆಂಬರ್ಗಳು ಇರ್ತಾರೆ, ಅದೇ ಮೆಂಬರ್ಗಳು ಬಂದು ಇಲ್ಲಿ ಮಾತಾಡ್ತಾರೆ, ಅದೇ ಪಂಚಾಯತಿ ಮಾತಾಡೋದು
ಪ್ರತಿ ಪಂಚಾಯತ್ಗೂ ಹಾಕಿದ್ದಾರೆ ಸರ್ BSNL live network.
ಅಲ್ಲಿ ಮಾಡೀನಿ ಸರ್.
ಏನಂತಾರೆ ಸರ್ ಅವರು ಪಂಚಾಯತಿಗೆ?
ಮಾಡಲ್ಲ.
ಸರ್, ಏನಂತಾರೆ?
ಸರ್, ಅಲ್ಲಿನೂ ವಾದ ಮಾಡಿದ್ವಿ, ಅಲ್ಲಿ ಬಿಟ್ಟಿಲ್ಲ.
ನೆಟ್ವರ್ಕ್ ಇಲ್ಲ ಸರ್, ನೆಟ್ವರ್ಕ್ ಅಂತ.
ನರೇಗಾ ಸಿಗುತ್ತೇನ್ರಿ?
ಪ್ರತಿ ಪಂಚಾಯತ್ಗೂ ಹಾಕಿದ್ದಾರೆ BSNL network.
ಹಾಂ, ನೆಟ್ವರ್ಕ್ ಅಂತ ಹೇಳ್ತಾರೆ ಸರ್.
ಈಗ ಇನ್ನೊಂದು ಮಾತು, ಫಾಸ್ಟ್ ನೆಟ್ವರ್ಕ್ ಹಾಕಿದಾರೆ ಎಲ್ಲ ಕಡೆ, ಒಳ್ಳೆ ನೆಟ್ವರ್ಕ್.
ಹಾಂ,
ನರೇಗಾಕ್ ಬರುತ್ತಾ ನೆಟ್ವರ್ಕ್? ನರೇಗಾಕ್ ಬರುತ್ತಲ್ಲ ನೆಟ್ವರ್ಕ್?
ಈಗ ಇದಕ್ಕೆ ಬರಲ್ಲ ಅಂದ್ರೆ ಬೇರೆ ಹೆಂಗಾಗುತ್ತೆ?
ಜಾಬ್ ಕಾರ್ಡ್ ತೆಗಿಯಕ್ಕೆ ಎಲ್ಲದಕ್ಕೂ ಬರ್ತದೆ ನೆಟ್ವರ್ಕ್.
ಅವ್ರು ನಾವು ಕೆಳಗೆ ಬಂದು ಮಾಡ್ತೀವಿ ಅಂತ ಬರ್ತಾರೆ ಸರ್. ನಾವು ನಮ್ಮ ತಳಕಿನ ಪಂಚಾಯತಿಗೆ ಏನು ಮಾಡ್ತಾರೆ, NRG ವರ್ಕಲ್ಲಿ ಇಲ್ಲಿ ನೆಟ್ವರ್ಕ್ ಆಯ್ತು ಅಂತ ಬಂದು ಮಾಡ್ತಾರೆ, ಅಲ್ಲೇನು ಮಾಡಂಗಿಲ್ಲ ಸರ್. ನಾವು ಎಷ್ಟೇ ಸರ್ ಅಲ್ಲಿ ಗಲಾಟೆ ಮಾಡಿದ್ವಿ.
ಅಲ್ಲಿ ಬಂದು ಗಲಾಟೆ ಮಾಡ್ತಾರಂತ ಮಾಡ್ತಾರೆ ಅಷ್ಟೇ ಇಲ್ಲಿ ಬಂದು.
ಹಾಂ, ಅಲ್ಲಿ ಮಾಡಂಗಿಲ್ಲ ಸರ್ NRG ಕೆಲಸ.
ನೀವು ಅದನ್ನ ಮಾಡ್ಕೊಳ್ರಿ ಫಸ್ಟ್.
ಹಾಂ,
ನಿಮ್ಮೂರಾಗ 10 ರೂಪಾಯಿ ಕೊಟ್ಟರೆ ಪಾಣಿ ಸಿಗ್ತದೆ, ಅದಕ್ಕೆ 150 ರೂಪಾಯಿ ಖರ್ಚು ಮಾಡ್ಕೊಂಡು ಚಳ್ಳಕೆರೆಗೆ ಬರ್ತೀರಪ್ಪ ಬೆಳಗಿಂದ ಸಾಯಂಕಾಲ.
ಒಂದು ಇಲ್ಲಿಗೆ 4 ಡೇಸ್ ಮುಂದೆ ಒಬ್ರು ಗಲಾಟೆ ಮಾಡಿ ಸರ್, ಪಾಣಿ ತೆಗಿಯಕ್ಕೆ ಇಲ್ಲ, ನೆಟ್ವರ್ಕ್ ಇಲ್ಲ ಅಣ್ಣ ಅಂತ ಅದೇ ಸ್ವಾಮೀಜಿ ಅಂತ.
ನೆಟ್ವರ್ಕ್ ಜೊತೆಗೆ ಸರ್ ನಮ್ಮವೇ NREG ಅವು ಇವು ಬರ್ತಾ ಇದ್ದಾವಪ್ಪ, ಎಲ್ಲ
ಆಯ್ತು ಸರ್, ಇನ್ಮೇಲೆ ನಾವು ಒತ್ತಡ ಮಾಡ್ತೀವಿ,
ಆಯ್ತು,
ಮಾಡೋದಿಲ್ಲ
ಪಂಚಾಯತಾಗೇನೆ ಒತ್ತಡ ಮಾಡ್ತೀವಿ.
ಅದಕ್ಕಾಗಿ ಒಬ್ರು ಆಪರೇಟರ್ ಕೊಟ್ಟಿದ್ದಾರೆ ಈಗ ಸರ್ಕಾರದಿಂದ,
ಅಂತಾರೆ ಸರ್ ಅವರು.
ಆಯ್ತು ಸರ್.
ಮೊನ್ನೆ ಮಾಡಿದಾರಲ್ಲ.
ಇಲ್ಲ, ಆಮೇಲೆ ನೀವು ಒಂದು ಸ್ವಲ್ಪ ಈ ಕಂಪ್ಯೂಟರ್ನವ್ರನ್ನ ಎಲ್ಲರನ್ನು ಸ್ವಲ್ಪ ಕರೆದು ಒಂದು ದರ ನಿಗದಿ ಮಾಡ್ಬೇಕು ಸರ್. ಹೆಂಗಂದ್ರೆ ಹಂಗೆ ಕೇಳ್ತಾರೆ ಕಂಪ್ಯೂಟರ್ನವ್ರು.
ಏನ್ ದರ?
ಈಗ ಕ್ಯಾಶ್ ಇನ್ಕಮ್ ತಗೊಂಬಕ 200 ರೂಪಾಯಿ ಕೇಳ್ತಾರೆ.
200 ರೂಪಾಯಿ.
ನಿಮ್ಮಲ್ಲಿ 80 ರೂಪಾಯಿ, ಅವರಲ್ಲಿ
ಹ್ಞೂ ಸರ್,
ಹೊರಗಡೆ ಸರ್ ಕಂಪ್ಯೂಟರ್
150, 200 ರೂಪಾಯಿ.
ಖಾಸಗಿ
ಹೌದು
ಹೊರಗಡೆ ಮಾಡ್ತಾರೆ.
ಕಂಪ್ಯೂಟರ್ನಲ್ಲಿ 200 ರೂಪಾಯಿ ಸರ್.
ಹೌದು,
ಖಾಸಗಿ ಕಂಪ್ಯೂಟರ್ 200, ನಿಮ್ಮ
ಖಾಸಗಿ
200 ರೂಪಾಯಿ.
ನಾಡ ಕಚೇರಿಯಲ್ಲಿ 80.
ಕಂಪ್ನಿದವರು ಕೊಳ್ಳೆ ಹೊಡಿತಾರಲ್ಲ ಸರ್ ರೈತರನ್ನ.
ಇಲ್ಲಿ ಬಂದಾಗ ನಾಡ ಕಚೇರಿಗೆ ಹಾಕ್ತಾರಲ್ಲ.
ನಾಡ ಕಚೇರಿ 80 ಸರ್.
ಅದನ್ನ ಸ್ವಲ್ಪ ನೀವೆಲ್ಲ ಕಂಪ್ಯೂಟರ್ನ ಇದು ಮಾಡಿ.
ಅಲ್ಲ, ಪ್ರತಿ ಗ್ರಾಮ ಪಂಚಾಯತಿ ಆಫೀಸಲ್ಲೂ ಗ್ರಾಮವನ್ನು ಕೇಂದ್ರ ಓಪನ್ ಮಾಡಿದ್ವಿ, ಅಲ್ಲಿ ಹಾಕ್ರಿ, ಕರೆಕ್ಟ್ ಇತ್ತು ಅಂತಾರೆ ಅವರು.
ಅಲ್ಲ, ನಾಡ ಕಚೇರಿ 15 ಸರ್.
ಅಲ್ಲಿ ಬಿಸಿ ಇರುತ್ತೆ ಸರ್.
ಗ್ರಾಮವನ್ನು ಗ್ರಾಮ ಪಂಚಾಯತಿ
ಹಾಂ.
ಸಾಮಾನ್ಯಗಳಲ್ಲಿ ಬಿಸಿ ಇರ್ತಾವೆ ಸರ್.
ಅಲ್ಲ, ಗ್ರಾಮವನ್ನು ಕೇಂದ್ರ ಅಂತಂದು ಪ್ರತಿ ಪಂಚಾಯತ್ಗೂ ಓಪನ್ ಮಾಡಿದ್ವಿ,
ಬಿಸಿ ಅಂದ್ರೆ ಮತ್ತೆ ಎಲ್ಲ ಎಲ್ಲಿ ಮಾಡ್ತಾರಪ್ಪ.
ಗಂಟೆ ಗಂಟೆ
ಅಲ್ಲಿ ಹಾಕ್ರಿ.
ಇವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ತೀವಿ
ಈಗ ನೀವು ಮಾರ್ಕೆಟಿಗೆ ಹೋಗ್ತೀರಾ, ನೀವೇ ಮಾರಕ್ ಹೋಗ್ತೀರಾ, ಅಲ್ಲೂ ಬಿಸಿ ಇರ್ತದೆ.
ಈಗ. ಪ್ರತಿ ಹಳ್ಳಿಯಲ್ಲೂ ಗ್ರಾಮವನ್ನು ಓಪನ್ ಮಾಡಿದ್ದಾರೆ.
ಬೆಳಗ್ಗಿಂದ ಕಾಸು ಮಾರ್ಕೆಟಿಂಗ್ ಮಾಡ್ಕೊಂಡು.
ಸರ್ವರ್ ಬಿಸಿ ಅದನ್ನು ಹೇಳೋದು ಅವರು.
ಅವ್ರು ಹೋದ್ರೆ ಎಲ್ಲ ಸಿಗ್ತವೆ, ಹೋಗಲ್ಲ ಅಲ್ಲಿಗೆ.
ಆಮೇಲೆ ಅದು ಏನಾಗ್ತದೆ, ದುಡ್ಡು ಕಟ್ಟಾಗುತ್ತೆ,
ಅವ್ರು ಬೆಳಿಗ್ಗೆ ಚಳ್ಳಕೆರೆಗೆ
ಹೇಳ್ತೇನೆ.
ಜಂಪ್ ಆಗುತ್ತೆ.
ಬರ್ಬೇಕು.